ವಿಶ್ವಗುರು ಬಸವಣ್ಣನವರನ್ನ ನಾವೆಲ್ಲರೂ ಕೂಡ ತುಂಬಾ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಷಯದಲ್ಲಿ ಆಗಿರ್ಬೋದು, ಸಮಾಜದ ತರ್ತಕ್ಕಂಥ ನಿಟ್ಟಿನಲ್ಲಿ ಕ್ರಾಂತಿಕಾರಿಯಾಗಿ ಕೂಡ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥದ್ದು, ಸಮಾಜದ ಅಂಕು ಡೊಂಕುಗಳನ್ನ ತಿದ್ದಿ ಜನರು ಜೀವನವನ್ನ ಯಾವ ರೀತಿ ಮಾಡಬೇಕು ಎಂಬುದಾಗಿ ಜನರಿಗೆ ಸನ್ಮಾರ್ಗವನ್ನ ಈಗಿನ ನಾವು ಏನು ಸಂಸತ್ ಅಂತೇಳಿ ನಾವು ಕರಿತೀವೋ ಆ ಒಂದು ಮಾದರಿಯಲ್ಲೇನೆ ಹನ್ನೆರಡನೇ ಶತಮಾನದ ಕಾಲಕ್ಕೇನೆ ಎಲ್ಲಾ ವಚನಕಾರರನ್ನ ಒಂದೆಡೆ ಸೇರಿಸಿ ಸಂಸತ್ತನ್ನ ನಿರ್ಮಾಣ ಮಾಡಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸ್ತರದ ಜನರನ್ನು ಕೂಡ ಅವರ ಒಂದು ಸಂಸ್ಥಾನದಲ್ಲಿ ಇಟ್ಕೊಂಡು ಕಾಯಕವೇ ಕೈಲಾಸ, ಕಾಯಕವಲ್ಲದೆ ಮತ್ತೇನಿಲ್ಲ ಎಂಬತಕ್ಕಂಥ ಮಾತನ್ನ ಹೇಳ್ತಾ ಶರಣರ ನುಡಿಗಳನ್ನ ನುಡಿಯುತ್ತಾ ಬಹಳ ಸರಳವಾಗಿರ್ತಕ್ಕಂಥ ಮಾತುಗಳ ಮೂಲಕ, ವಚನಗಳ ಮೂಲಕ ನಮ್ಮೆಲ್ಲರಿಗೂ ಕೂಡ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಒಂದು ಕೆಲಸ ಮಾನವತಾವಾದಿ ವಿಶ್ವಗುರು ಅಂತ ಹೇಳಿ ಇವತ್ತು ನಾವು ಸಾಂಸ್ಕೃತಿಕ ನಾಯಕರು ಅಂತ ನಾವೇನ್ ಕರಿತಾ ಇದ್ದೀವಿ, ಅಂತಹ ಸ್ಥಾನವನ್ನ ಬಸವಣ್ಣನವರು ನಮಗೆ ಮಾಡಿಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಇವತ್ತು ಬಸವಣ್ಣನವರ ಒಂದು ವಚನಗಳು ಏನಿದಾವೆ, ಕರ್ನಾಟಕ ಮಾತ್ರವಲ್ಲದೆ ಪ್ರಪಂಚದ ಅನೇಕ ಭಾಷೆಗಳಿಗೆ ಇವತ್ತು ಬಸವಣ್ಣನವರ ವಚನಗಳನ್ನ ತರ್ಜುಮೆಯನ್ನ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಬಿಜ್ಜಳನ ಆಸ್ಥಾನದಲ್ಲಿ ಮಹಾಮಂತ್ರಿಯಾಗಿ ಭಂಡಾರಿಯಾಗಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಭಂಡಾರ ಅಂದ್ರೆ ಒಂದು ವಜ್ರ, ವೈಡೂರ್ಯ, ಧನ ಇದೆಲ್ಲವನ್ನು ಕೂಡ ಮೇಂಟೈನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಅಂತ ಒಂದು ಮಂತ್ರಿಯಾಗಿ ರಾಜ್ಯವನ್ನ ಮುನ್ನಡೆತ ಮುನ್ನಡೆಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆರ್ಥಿಕ ಸವಲತ್ತುಗಳನ್ನ ಹೇಗೆ ಜನರಿಗೆ ತಲುಪಿಸ್ಬೇಕು, ರಾಜ್ಯಭಾರವನ್ನ ಮಾಡಬೇಕಾದ್ರೆ ಆರ್ಥಿಕ ಸಮತೋಲನವನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕೆಂಬತಕ್ಕಂತಹ ಒಂದು ವಿಷಯದಲ್ಲಿಯೂ ಕೂಡ ಅವರು ತುಂಬಾ ಜಾಗರೂಕತೆಯನ್ನ ವಹಿಸಿ ರಾಜ್ಯಭಾರವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿಯೂ ಕೂಡ ಅವರು ಕೆಲಸವನ್ನ ಮಾಡಿದ್ದಾರೆ. ಬರೀ ಭಂಡಾರವನ್ನ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಭಕ್ತಿ ಭಂಡಾರಿ ಬಸವಣ್ಣ ಅಂತಲೂ ಕೂಡ ಅವರು ಕರೆಸ್ಕೊಂಡಿದ್ರು.
ದೇವರನ್ನ ನಾವು ಒಲಿಸ್ಕೊಳ್ಬೇಕಂದ್ರೆ ಆಡಂಬರವನ್ನು ಬಿಟ್ಟು ಆ ಶಿವನನ್ನ ನಾವು ನಂಬಿ ಕರೆದರೆ ಓ ಎನ್ನನೇ ಶಿವನು ಅಂತೇಳಿ ಹೇಳ್ತಾ ಇದ್ದಾರೆ. ಯಾರೇ ಆಗ್ಲಿ ಶಿವನನ್ನ ನಾವು ಪ್ರಾರ್ಥಿಸ್ಬೇಕು ಅಂದ್ರೆ ಆಡಂಬರ ಬೇಕಾಗಿಲ್ಲ. ಅವನನ್ನ ಭಕ್ತಿಯಿಂದ ಒಮ್ಮೆ ಕರೆದರೆ ಸಾಕು, ಆ ಶಿವ ನಮಗೆ ಒಲಿಯುತ್ತಾನೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಕಾಯಕವೇ ಕೈಲಾಸವೆಂದು ಹೇಳಿದಂತಹ ಮಹಾ ವ್ಯಕ್ತಿ. ಹಾಗಾಗಿನೇ ನಮ್ಮ ಶಕ್ತಿ ಕೇಂದ್ರವಾಗಿರ್ತಕ್ಕಂತಹ ವಿಧಾನಸೌಧದ ಮೇಲೆ ಕಾಯಕವೇ ಕೈಲಾಸ ಎಂಬತಕ್ಕಂಥ ಒಂದು ಮಾತನ್ನಲ್ಲಿ ಕೆತ್ತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಹಾಗಾಗಿ ಕಾಯಕ ಜೀವಿಗಳಾಗಿರ್ತಕ್ಕಂಥ ಬಸವಣ್ಣನವರು ತಾವಷ್ಟೇ ಅಲ್ಲ, ಹಲವಾರು ಶರಣ ಶರಣೆಯರನ್ನ ಬೆಳೆಸಿದಂಥವ್ರು, ಅವರೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ಮಾಡಿರ್ತಕ್ಕಂಥವ್ರು. ಬಸವಣ್ಣನವರು ಬಾಗೇವಾಡಿಯಲ್ಲಿ ಜನಿಸಿರ್ತಕ್ಕಂಥದ್ದು. ನಂತರದಲ್ಲಿ ಸಾವಿರಾರು ವಚನಗಳನ್ನ ರಚನೆಯನ್ನ ಮಾಡಿ ಆ ವಚನಗಳು ಇವತ್ತು ಜನರ ನಾಲಿಗೆಯ ಮೇಲೆ ನಲಿದಾಡುವಂತೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಬರೆದಿರ್ತಕ್ಕಂಥ ವಚನಗಳು ಇವತ್ತು ನಮ್ಮೆಲ್ಲರಿಗೂ ಕೂಡ ದಾರಿದೀಪವಾಗಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಅದಕ್ಕೋಸ್ಕರನೇ ಅವರು ಹೇಳ್ತಾರೆ, ದೇವಾಲಯಗಳು ಇಂಥ ವಿಷಯಗಳು ಬಂದಂತ ಒಂದು ಸಂದರ್ಭದಲ್ಲಿ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ ಅಂತೇಳಿ ಹೇಳಿರ್ತಕ್ಕಂಥ ಮಾತನ್ನು ನಾವು ಕಾಣ್ಬೋದು. ಇವತ್ತು ನಾವು ನಮ್ಮ ದೇಹ ಅಂತಕ್ಕಂಥದ್ದೇ ಒಂದು ದೇಗುಲ ಇದ್ದಾಗ, ನಮ್ಮ ಮನಸ್ಸು ಅಂತಕ್ಕಂಥದ್ದು ಒಂದು ಶಕ್ತಿ. ಹಾಗಾಗಿ ನಮ್ಮ ದೇಹದಲ್ಲಿರ್ತಕ್ಕಂತಹ ಮನಸ್ಸನ್ನ ನಾವೆಲ್ಲರೂ ಕೂಡ ಚೆನ್ನಾಗಿ ತಿಳ್ಕೊಂಡು ನಡೆದ್ರೆ, ಸರಿಯಾದ ರೀತಿಯಲ್ಲಿ ಕಾಯಕವನ್ನು ನಾವು ಮಾಡಿದ್ರೆ ಆ ಕಾಯಕದ ಮೂಲಕ ಒಂದು ಸಮ ಸಮಾಜವನ್ನ ಕಟ್ಬೋದು ಎಂಬತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ನಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮೇಲು ಕೀಳು ಎಂಬ ಭೇದವಿಲ್ಲದೆ ಕಾಯಕರ ಕಾಯಕ ಮಾಡ್ತಕ್ಕಂಥ ವಿಷಯದಲ್ಲಿ ಪ್ರತಿಯೊಬ್ಬರು ಕೂಡ ಮುಖ್ಯ. ಅವರು ಬಟ್ಟೆ ತೊಳೆಯೋರು ಇರ್ಬೋದು, ಕುಂಬಾರ ಕೆಲಸವನ್ನ ಮಾಡ್ತಕ್ಕಂಥವ್ರು ಇರ್ಬೋದು, ಚಿನ್ನದ ಕೆಲಸವನ್ನ ಮಾಡ್ತಕ್ಕಂಥವ್ರು ಇರ್ಬೋದು, ವ್ಯವಸಾಯ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಯಾವುದೇ ಕಾಯಕವಾಗಿರಲಿ, ಅದು ದೊಡ್ಡ ಕೆಲಸ ಇರಲಿ ಚಿಕ್ಕ ಕೆಲಸ ಇರಲಿ, ಪ್ರತಿಯೊಂದು ಕೂಡ ಬಹಳ ಮುಖ್ಯನೇ. ಯಾಕೆಂದ್ರೆ ಒಬ್ಬ ದೇವಾಲಯದಲ್ಲಿ ಒಬ್ಬ ಕೆಲಸ ಮಾಡುವಂಥವ್ರು ಕಸ ಗುಡಿಸೋನು ಇದ್ರೂ ಕೂಡ ಅದನ್ನು ಕೂಡ ನೀಟಾಗಿ ಮಾಡ್ಬೇಕು ಅಂತ ಹೇಳಿ ಹೇಳ್ತಕ್ಕಂಥದ್ದು. ದೇವಾಲಯದಲ್ಲಿ ಅರ್ಚಕ ವೃತ್ತಿಯನ್ನ ಮಾಡ್ಬೇಕಾದ್ರೆ, ದೇವರನ್ನ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ನಿಷ್ಠೆಯಿಂದ ಪೂಜೆಯನ್ನ ಮಾಡಿದಾಗ ಆ ದೇವರನ್ನ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೋ, ಹಾಗೇನೆ ದೇವಾಲಯದಲ್ಲಿ ಶುಚಿತ್ವವನ್ನ ಕಾಪಾಡ್ತಕ್ಕಂಥವ್ರಿದ್ರು ಅವರು ಕೂಡ ಅಷ್ಟೇ ಕೆಲಸವನ್ನ ನೀಟಾಗಿ ಮಾಡಿದಾಗ ಮಾತ್ರ ಕಾಯಕಕ್ಕೆ ನಾವು ಬೆಲೆ ಕೊಟ್ಟಂಗೆ ಆಗ್ತಕ್ಕಂಥದ್ದು. ಹಾಗಾಗಿ ಕೆಲಸ ಯಾವುದು ದೊಡ್ಡದಿರ್ಲಿ ಚಿಕ್ಕದಿರ್ಲಿ, ಅವೆರಡನ್ನು ಕೂಡ ಸಮಾನವಾಗಿ ನಾವು ಕಾಣಬೇಕು ಎಂಬತಕ್ಕಂತಹ ಕಾಯಕದ ಒಂದು ಮಹತ್ವವನ್ನ ನಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಂಥವ್ರು ಬಸವಣ್ಣನವರು. ಬಸವಣ್ಣನವರನ್ನ ಇವತ್ತು ನಾವು ನೆನೀತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರನೇ ಇವತ್ತು ಬಸವಣ್ಣನವರು ಅಂದ್ರೆ ನಮಗೊಂದು ಶಕ್ತಿ, ನಮಗೊಂದು ಭಕ್ತಿ. ಅವರು ಹಾಕಿಕೊಟ್ಟಂತ ಅನುಭವ ಮಂಟಪ ಏನಿದೆ, ಆ ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ, ಅನುಭವ ಮಂಟಪ. ಅದು ಯಾವ ಮಂಟಪನೂ ಅಲ್ಲ, ನಮ್ಮ ನಮ್ಮ ಅನುಭವಗಳನ್ನ ಜನರು, ಶರಣರು ಸಮಾಜದಲ್ಲಿ ಕಂಡುಕೊಂಡಂತ ಅಂಕು ಡೊಂಕುಗಳನ್ನ ತಿದ್ದಲಿಕ್ಕೆ ಜನಸಾಮಾನ್ಯರಿಗೆ ಅರ್ಥವಾಗ್ತಕ್ಕಂಥ ಸರಳವಾದ ಕನ್ನಡದ ಪದಗಳನ್ನ ಉಪಯೋಗಿಸಿ ತಿಳಿಸ್ಕೊಟ್ಟಂತ ಒಂದು ವಚನಗಳನ್ನ ಬರೆದಿರ್ತಕ್ಕಂಥ ಎಲ್ಲ ವಚನಕಾರರನ್ನ ಒಂದ್ ಕಡೆಗೆ ಸೇರಿಸಿದಂತ ಒಂದು ಮಂಟಪ ಅನುಭವ ಮಂಟಪ. ಹಾಗಾಗಿ ಇಂಥ ಅನುಭವ ಮಂಟಪದಲ್ಲಿ ಪ್ರತಿಯೊಬ್ಬರೂ ಕೂಡ ವಚನಕಾರರು ಸೇರ್ಕೊಂಡು ಒಂದು ಸಮಾಜವನ್ನು ತಿದ್ದತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಹಾಗಾಗಿ ಇವತ್ತು ನಮ್ಮ ಬದುಕನ್ನ ನಾವೇನಾದ್ರೂ ಚೆನ್ನಾಗಿ ನಡೆಸ್ಬೇಕು ಅಂದ್ರೆ ನೀವು ಯಾವುದೇ ದೊಡ್ಡ ದೊಡ್ಡ ವೇದಗಳನ್ನಾಗ್ಲಿ ಉಪನಿಷತ್ತುಗಳನ್ನಾಗಿ ಓದ್ ಓದ್ತಕ್ಕಂಥ ಅವಶ್ಯಕತೆ ಇಲ್ಲ ಇವತ್ತು. ಆದ್ರೆ ವಚನಗಳನ್ನ ಒಮ್ಮೆ ಬಸವಣ್ಣನವರು ಮತ್ತು ವಚನ ಶರಣರು ಬರೆದಿರ್ತಕ್ಕಂಥ ವಚನಗಳನ್ನ ಒಮ್ಮೆ ನಾವು ಓದ್ಕೊಂಡ್ರು ಸಾಕು, ಹೇಗೆ ನಾವು ಜೀವನವನ್ನ ಕಟ್ಕೊಳ್ಬೋದು, ಜೀವನವನ್ನು ನಡೆಸ್ಬೋದು, ಸಮಾಜದಲ್ಲಿ ಯಾವ ರೀತಿ ನಾವು ಸುಖ ಶಾಂತಿಗಳನ್ನು ಇಟ್ಕೊಂಡು ಮಾಡ್ಬೋದು ಎಂಬ ಎಂಬುದಕ್ಕೆ ಬಸವಣ್ಣನವರೇ ನಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿರ್ತಕ್ಕಂಥ ರೀತಿಯನ್ನು ನಾವು ಇಂದು ಬಸವನಗುಡಿಯ ಮುಂಭಾಗದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಕ್ಕಂಥ ಅತೀಕ್ರವರೇ, ಆರ್ ಟಿ ಅವರಾಗಿರ್ತಕ್ಕಂಥ ವಿವೇಕ್ರವರೇ, ಹಾಗೇನೆ ವೀರಶೈವ ಸೇವಾ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಗಿರೀಶ್ ರವರೇ, ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಬಸಾಪುರ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವೀರಶೈವ.